ಇದ್ರಲ್ಲ, ಅಂತ ಸುದ್ದಿ ಏನಿದೆ ರೀ? ಅಂತದ್ದೇನಿದೆ ವಿಷಯ?
ಅದು ಅಂತ್ಯಂತ ವಿಷಯವಲ್ಲ ಸೀತಾ. ಇಂದು ಎಂಟು ದಿನಗಳ ಸುರಿದ ಧಾರಾಕಾರ ಮಳೆಗೆ ನಮ್ಮ ರಾಜ್ಯದಲ್ಲೂ ಭಾರೀ ಅನಾಹುತವಾಗಿದೆ. ನಮ್ಮ ರಾಜ್ಯದಲ್ಲಂತೂ ಎಲ್ಲ ನದಿಗಳು ಒಡೆಯುವ ಭೀತಿಯಲ್ಲಾಗಿವೆ. ಎಲ್ಲ ಆಣೆಕಟ್ಟುಗಳು ಒಡೆಯುವ ಭೀತಿ ನನಗಾಗಿ ಬಿಟ್ಟಿದೆ. ಈಗ ಅನೇಕ ಹಳ್ಳಿಗಳು ಈಗಾಗಲೇ ನೀರು ಪಾಲಾಗಿವೆ. ಈಗ ಎಲ್ಲ ನದಿಗಳು ನೀರು ಪಾಲಾಗಿವೆ. ಈಗ ನಾವೀಗ ಎಲ್ಲಿರಬೇಕೆಂದು ತಾವೇನು ಒಂದೂ ತಿಳಿಯುತ್ತಿಲ್ಲ ಸೀತಾ.
ಸ್ವಾಮಿ, ಹಾಗಾದ್ರೆ ಬೆಳೆ ತುಂಬಿ ನಿಂತ ನಮ್ಮ ಹೊಲಗಳೆಲ್ಲವೂ ನೀರು ಪಾಲಾಗಿ ಹೋಯ್ತೇನ್ರಿ?
ಈ ಪೇಪರಲ್ಲಿ ಬರೆದದ್ದು ಓದಿ ನೋಡಿದರೆ ಮನೆ ಹೊಲ ಮುಳುಗುವುದಷ್ಟೇ ಅಲ್ಲ ಸೀತಾ, ಹೊಲದಲ್ಲಿ ಒಂದು ಇಂಚು ಕೂಡ ಮಣ್ಣು ಉಳಿಯುವುದು ನನಗೆ ಭೀತಿ ನನಗಾಗಿ ಬಿಟ್ಟಿದೆ. ಹಿಂದೆರಡು ವರ್ಷ ಭೀಕರ ಬರಗಾಲಕ್ಕೆ ತುತ್ತಾದ ನಾವು ಈ ವರ್ಷ ಬೀ ಈ ಭೂತಾಯಿ ಕೈ ಹಿಡಿದಳೆಂದರೆ ಈ ಭೂತಾಯಿ ಕೈ ಹಿಡಿದಳೆಂದರೆ ಬಿಡದೆ ಬೆನ್ನತ್ತಿ ಕಾಡುತ್ತಿರುವ ಈ ಮಳೆರಾಯ ನಮ್ಮನ್ನು ಬಿಡುವುದಿಲ್ಲ ಎಂದು ನನಗೆ ಭೀತಿ ನನಗಾಗಿ ಬಿಟ್ಟಿದೆ. ಏನು ಮಾಡಲಿ ಸೀತಾ, ಏನು ಮಾಡಲಿ?
ಸ್ವಾಮಿ, ಹಣೆ ಬರಕ್ಕೆ ಹೊಣೆಯಾರು? ಎಲ್ಲವೂ ದೇವರ ಮೇಲೆ ಭಾರ ಹಾಕಿ ಧೈರ್ಯ ತಂದುಕೊಳ್ಳೋಣ ಸ್ವಾಮಿ. ಎಲ್ಲವೂ ಅವನ ಇಚ್ಛೆಯಂತೆ ನಡೆಯುತ್ತೆ, ಹಾಗೆ ನಡೆಯಲಿ.
ಅದು ಎಂತ ನಿನ್ನ ದಿಟ್ಟ ಧೈರ್ಯ ಸೀತಾ. ಬೆಳೆ ತುಂಬಿ ನಿಂತಿರುವ ಎಂಟು ಎಕರೆ ಕಬ್ಬು, ತೆನವಾಗಿ ನಿಂತಿರುವ ಒಂಬತ್ತು ಎಕರೆ ಶೇಂಗಾ, ಇವೆಲ್ಲ ಗಂಗಾ ಮತ್ತೆ ಒಡಿಲಲ್ಲೂ ಸೇರಲು ಹವಣಿಸುತ್ತಿರುವೆ ಎಂದರೆ ಈ ರೈತನ ಬಾಳು ಕಣ್ಣೀರಿನ ಗೋಳು. ಸೀತಾ, ಈ ರೈತನ ಬಾಳು ಕಣ್ಣೀರಿನ ಗೋಳು.
ಸ್ವಾಮಿ, ಅಳಬೇಡಿ ಸ್ವಾಮಿ, ಅಳಬೇಡಿ. ಧೈರ್ಯವೇ ಸರ್ವರ್ಥ ಸಾಧನೆ ಎಂಬ ನುಡಿ ನಿಮಗೆ ಗೊತ್ತಿಲ್ವೇನ್ರಿ ಸ್ವಾಮಿ? ಎಲ್ಲದಕ್ಕೂ ಆ ಮುರ್ನಾಳ ಮಹಾಪುರುಷ ಅಖಂಡೇಶ್ವರನ ಇದ್ದಾನೆ. ಅವನ ಪಾರಾಯಣ ಮಾಡಿ ಶರಣು ಅಂತ ಕೈ ಮುಗೀರಿ ಅಷ್ಟೇ.
ಸೀತಾ ಸೀತಾ, ಎಂತ ಬುದ್ಧಿಯ ಮಾತನಾಡಿದೆ ನೀನ್ ನನಗೆ. ನೀನಾಡಿದ ಈ ನುಡಿಗೆ ಒಣಗಿದ ಬನ ಚಿಗುರಿತು, ಬತ್ತಿದ ಕೆರೆ ತುಂಬಿ ಹೋಯಿತು, ಉಮ್ಮಳಿಸಿ ಬರುವ ದುಃಖ ನಗುವಿನ ಮಲ್ಲಿಗೆ ಆಯಿತು. ಸೀತಾ, ಈ ಜಗತ್ತಿನಲ್ಲಿ ನಾವು ಇಬ್ಬರು ಕೂಡಿ ಬಾಳೋಣ ಚಲುವೆ.
ಹಾಗಾದ್ರೆ ಮತ್ತೇಕೆ ನಮಗಿನ್ನು ದುಃಖ? ಧೈರ್ಯವೇ ಅಲ್ವೇ ನಮಗಿನ್ನು ಪಕ್ಕ.
ಹಾ ಹಾ ನಾ ಬಿಟ್ಟೆ ಅವರ ಲೆಕ್ಕ, ಹೆಜ್ಜೆ ಹಾಕುತ್ತಾವ ನನ್ನ ಪಕ್ಕ.
ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಹೇ ಹೇ ಹೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಕೂಡಿ ನಾವು ಕೂಡಿ ಹಾಡುವಾಗ, ಕೂಡಿ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಎದೆಗಳ ಸಂಗೀತವ ಹಾಡಿದೆ, ಎದೆಗಳ ಸಂಗೀತವ ಹಾಡಿದೆ. ಬೇಲೂರ ದೇಶದ ಬೇಲೂರ ದೇಶದ ಪ್ರತಿಕ್ಷಣ ಕುಣಿಯುತ್ತಲೇ.
ರೀ, ಹೊಲಕ್ಕೆ ಹೋದ ಮನ.
ಹೌದು ಸೀತಾ, ಮತ್ತೆ ಮಳೆ ಬಂದೇ ಬಿಟ್ಟಿತೆ.
ಅಣ್ಣ ಅಣ್ಣ,
ಯಾಕೆ ಸೋದರ ಗಡಿಬಿಡಿಯಿಂದ ಓಡಿ ಬಂದೆ ಅಲ್ಪ, ಯಾಕೆ?
ಘಾತವಾಯಿತು ಅಣ್ಣ, ಘಾತವಾಯಿತು. ನಾವು ಕಷ್ಟಪಟ್ಟು ಮಾಡಿದ ಬಾಳೆ ಎಲ್ಲ ಹಾಳಾಗಿ ಹೋಯಿತಣ್ಣ.
ಯಾಕೆ ಸೋದರ, ಮಳೆ ಮತ್ತೆ ಬಂದೇ ಬಿಟ್ಟಿತೆ?
ಹೌದಣ್ಣ, ದಡದಲ್ಲಿದ್ದ ನದಿಯ ನೀರು ಹತ್ತೇ ಸೆಕೆಂಡಿನಲ್ಲಿ ನಮ್ಮ ಎತ್ತಿನ ಸಡ್ಡಿಗೆ ಆವರಿಸಿಕೊಂಡಿದ್ದಲ್ಲದೆ ನಮ್ಮ ಮೇಲಿನ ಹೊಲದವರೆಗೂ ನೀರು ತುಂಬಿ ಬೋರ್ ಗರಿದು ಹರಿಯುತ್ತಿದೆ ಅಣ್ಣ.
ಅಯ್ಯೋ ಶಿವ ಶಿವ, ತಮ್ಮ ನೀನು ಅಲ್ಲಿಂದ ಹೇಗೆ ಬಂದೆಯಪ್ಪ? ಮತ್ತು ಶೆಡ್ಡಿನಲ್ಲಿದ್ದ ದನಕರಳು ಗತಿ ಏನಾಯಿತು?
ಎದೆ ಮಠ ತುಂಬಿದ ನೀರಿನಲ್ಲಿ ನಿಂತು ಕುಡುಗೋಲಿನಿಂದ ಎಲ್ಲ ದನಗಳ ಹಗ್ಗವನ್ನು ಕೊಯ್ದು ಈ ಜೂತ ಬಂದೆ ನನ್ನ.
ಸ್ವಾಮಿ, ನಾವೀಗ ಮುಂದೇನ್ ಮಾಡೋದು ಸ್ವಾಮಿ? ಹೊಲಕ್ಕೋದ ನಮ್ಮ ಎತ್ತು ಎಮ್ಮೆಗಳು ಮನೆಗೆ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ.
ಅತ್ತಿಗೆ, ನಮ್ಮ ಎತ್ತು ಎಮ್ಮೆಗಳಿಗೆ ಏನೂ ಆಗುವುದಿಲ್ಲ ಅತ್ತಿಗೆ, ಅವೆಲ್ಲ ಈ ಜೂತ ಬರುತ್ತವೆ. ಆದರೆ ಕರುಗಳು ಈಜಿ ಬರುವುದು ದುರ್ಲಭ ಅತ್ತಿಗೆ, ದುರ್ಲಭ.
ಹೌದು, ದುರ್ವಿಧಿಯೇ ಹೀಗಾಯಿತೆ ತಮ್ಮ ನಮ್ಮ ಬಾಳಲ್ಲಿ. ಹತ್ತು ನಿಮಿಷದಲ್ಲಿ ತುಂಬಿ ಓಡಿ ಬರುತ್ತಿರುವ ಈ ನದಿ ನಮ್ಮ ಅಧಕ್ಕೆ ಕಾರಣವಾಯಿತೆ. ಬೆಳೆ ತುಂಬಿ ನಿಂತಿರುವ ಈ ಪೈರು ನದಿ ಪಾಲಾಯಿತೆ. ಹೇಳು ನಿರುಪಾದೇಶ್ವರ, ಹೇಳು. ಮಹಾಪುರುಷನಾದ ನೀನು ಕಣ್ಣು ತುಂಬ ನೀನು ನೋಡು, ನಿನ್ನ ವರದ ಹಸ್ತ ನಮ್ಮ ವಂಶದ ಮೇಲಿರಲಿ. ನಮ್ಮ ಲಾಭದ ಪಯರು ಇಂದಿಗೆ ಧ್ವಂಸವಾಯಿತೇ ಗುರುವೇ. ಹೇಳು ನಿರುಪಾದೇಶ್ವರ, ಹೇಳು. ಈಗೇನು ಮಾಡಲಿ ನಾನು? ಆತ್ಮಹತ್ಯೆಗೆ ಶರಣಾಗಲಿ, ಇಲ್ಲ ಮಳೆ ಬೆಳೆ ತಂದು ರೇಗಾಡಿ ಚೀರಾಡಿ ಬೋರ್ ಗತಿವೆ ನದಿಗೆ ಹಾರಲಿ? ಹೇಳು ಅಖಂಡೇಶ್ವರ, ಹೇಳು.
ಸ್ವಾಮಿ, ಅಳಬೇಡಿ ಸ್ವಾಮಿ, ಅಳಬೇಡಿ. ಅದು ನಮ್ಮ ಪ್ರಾರಬ್ಧ ಕರ್ಮ ರೀ, ಅದಕ್ಕೆ ನಾವು ತಲೆ ಬಾಗ್ಲೇಬೇಕು. ಏನಾಗಬೇಕು ನಮ್ಮ ಜೀವನದಲ್ಲಿ ಅದು ಹಾಗೆ ಆಗುತ್ತೆ ಸ್ವಾಮಿ. ಆದ್ರೆ ಹತ್ತೊಂಬತ್ತರ ವಯಸ್ಸಿನಲ್ಲಿರುವ ನಿಮ್ಮ ತಮ್ಮನ ಮುಂದೆ ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತುಕೊಂಡ್ರೆ ಕೆಚ್ಚಿದ ವೀರನ ಗತಿ ಏನಾಗಬಾರ್ದು ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ರೇನ್ರಿ ನೀವು?
ಭೂತಾಯಿ ಎಂದು ನಮಗೆ ಬೆಳೆ ಕೊಡದೇ ಇರ್ಬೋದು, ಅವಳು ಬಂಜೆ ಆಗದೆ ಇಂದಿಲ್ಲ ನಾಳೆ ಆದ್ರೂ ಬೆಳೆ ಕೊಟ್ಟೇ ಕೊಡ್ತಾಳೆ ರೀ. ಆ ನಂಬಿಕೆ ನನಗಿದೆ. ಆದ್ರೆ ಅಂತ ಪ್ರವಾಹದಿಂದ ಕುಸ್ತಿ ಆಡುವ ಮಗ ಈಜುತ್ತಾ ಮನೆಗೆ ಬಂದಿದ್ದಾನೆ ಇಲ್ಲ ಅಂತ ನಾವು ಸಂತೋಷ ಪಡ್ಬೇಕು ರೀ, ಸಂತೋಷ ಪಡ್ಬೇಕು.
ಸೀತಾ ಸೀತಾ ಸೀತಾ, ಎಂತ ಗಂಡು ಮಾತನಾಡಿದೆ ನೀನು. ಒಣಗಿದ ಬನ ಚಿಗುರಿತು, ಬತ್ತಿದ ಕೆರೆ ತುಂಬಿ ಹೋಯಿತು, ಉಮ್ಮಳಿಸಿ ಬರುವ ದುಃಖ ನೊಂದು ಹೋಯಿತು. ನೀನಾಡಿದ ಈ ನುಡಿಗೆ ನಗುವಿನ ಮಲ್ಲಿಗೆ ಆಯಿತು ಸೀತಾ. ಸೋದರ ಸೋದರ ಬಾ, ನೀ ಯಾವುದೇ ಕಾರಣಕ್ಕೂ ಹೆದರಬೇಡ. ನೀ ಗುರು ಎಂಬ ರವಿನಲ್ಲಿ ಈಜಿ ಬದುಕೋಣ ಬಾ.
ಅಣ್ಣ
ನೀನೊಬ್ಬನೇ ನೀ ನಂದ ನನ್ನೊಂದಿಗೆ ಇದ್ದರೆ ಸಾಕು ಬಾ. ಇಂಥ ಸಾವಿರ ಸಾಲಿನ ಕಷ್ಟ ಬಂದರೂ ಹೆದರಿಸಿ ಬದುಕೋಣ ಬಾ ಸೋದರ.
ಅಣ್ಣ, ನಿಮ್ಮಂತಹ ಪವಿತ್ರ ಹೃದಯದ ಅಣ್ಣ ಅತ್ತಿಗೆಯರ ವರದ ಹಸ್ತ ಸದಾ ನನ್ನ ಮಸ್ತಕದ ಮೇಲಿರುವಾಗ ನಾನೇಕೆ ಹೆದರಲಿ ಅಣ್ಣ? ಆದರೆ ಇದೆಲ್ಲ ಪ್ರಕೃತಿಯ ವಿಕೋಪ, ಇದಕ್ಕೆ ನಮ್ಮೆಲ್ಲ ಬೆಳೆ ನಾಶವಾಗಿ ಹೋಯಿತು. ದನ ಕರುಗಳು ಅಂಬ ಅಂಬ ಎಂದು ತೇಲಿದವು. ಆದರೆ ಆದರೆ ಪ್ರೀತಿಯಿಂದ ನಾನು ಉಂಡದ್ದೆ ಉಣಿಸಿ ತಿಂದದ್ದೆ ತಿನಿಸಿ ಬೆಳೆಸಿದ ರಾಯ ಲಕ್ಷ್ಮಣ ಎಂಬ ನನ್ನ ಟಗರುಗಳು ತುಂಬಿದ ಹೊಳೆ ಪಾಲಾಗಿ ಹೋದವು ಅಣ್ಣ, ತುಂಬಿದ ಹೊಳೆ ಪಾಲಾಗಿ ಹೋದವು. ನಾನು ಎಷ್ಟೇ ಹೊಳೆ ಈಸಿ ಹುಡುಕಿದರು ಅವುಗಳು ಸಿಗಲೇ ಇಲ್ಲ ಅಣ್ಣ, ಸಿಗಲೇ ಇಲ್ಲ. ಈ ದುಃಖದ ಕಿಚ್ಚನ್ನು ನನ್ನಿಂದ ಆರಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಅಂದಾಗ, ಈ ದುಃಖದ ಕಿಚ್ಚನ್ನು ನನ್ನಿಂದ ಆರಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಅಂದಾಗ ಧಿಕ್ಕಾರವಿರಲಿ ಈ ಪ್ರಕೃತಿಯ ವಿಕೋಪಕ್ಕೆ, ಧಿಕ್ಕಾರವಿರಲಿ.
ಮೈದುನ, ಕೆಚ್ಚದ ವೀರನಾದ ನೀನು, ಗಂಡದ ವೀರನಾದ ನೀನು ಹೆಸರಿಗೆ ತಕ್ಕಂತೆ ಇರ್ಬೇಕಪ್ಪ. ನಿನ್ನ ಕಣ್ಣಲ್ಲಿ ಯಾವತ್ತೂ ನೀರು ಬರಬಾರ್ದು. ಯಾಕಂದ್ರೆ ನಿನ್ನ ಅವತಾರ ವೀರ ಬಜರಂಗ ಬಲಿ ಅವತಾರ ಅಪ್ಪ ನಿಂದು.
ಯಾರಿದ್ದೀರಿ ಯಜಮಾನ್ರೆ ಮನೆಯಲ್ಲಿ?
ಬರ್ರಿ ಸರ್, ನಾವಿದ್ದೇವೆ.
ಈಗ ಹೊಳೆ ಕೆರೆ ತುಂಬಿ ಬರುವುದರಿಂದ ನೀವು ಮನೆ ಬಿಡು ಸಮಾರಂಭ ಇದೆ, ಜಲ್ದಿ ಬೇಗನೆ ಮನೆ ಬಿಡಿ.
ಆಯ್ತು ಸರ್, ಹೋಗುತ್ತೇವೆ. ಸರ್, ನಾವ್ ಎಲ್ಲಿ ಇರೋದು ಈಗ?
ಇಲ್ಲೇ ರಾಯಂಕಲ್ಲಿ ರಾಯಂಕಲ್ನಲ್ಲಿ ಒಂದು ಶೆಡ್ ಇದೆ, ಆ ಶೆಡ್ಡಿನಲ್ಲಿ ಹೋಗಿ ಇರಿ, ನಾನಿನ್ನೂ ಬರ್ತೇನೆ.
ಆಯ್ತು ಸರ್, ಹೋಗಿ ಬನ್ನಿರಿ.
ಸೀತಾ, ಈ ಮಳೆಗೆ ನಾವು ತೊಂದರೆ ಸಿಕ್ಕಿದ್ದೇವೆ. ಹೇಗೆ ಮಾಡೋದು ಸೀತಾ?
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ, ಒಂದು ದಿನ.